Rahul Gandhi ತರ ಹೇಳ್ಬೇಡಿ ನೀವು.
ರಾಜ್ಯದಲ್ಲಿನ ಸುಳ್ಳು ಸತ್ಯ ಆಗಲ್ಲ.
ಒಂದ್ ನಿಮಿಷ ಆಯ್ತು, ಒಂದ್ ನಿಮಿಷ ಸುಭಾಷ್, ನಾನು I will not take it, ನಾನ್ ತಗೊಳ್ಳಲ್ಲ.
ದಯವಿಟ್ಟು ಆ ಮಾತು ವಾಪಸ್ ತಗೋಬೇಕು ನೀವು. Rahul Gandhi ಅವ್ರ ಬಗ್ಗೆ ದೇಶದ
ಒಂದ್ ನಿಮಿಷ
Rahul
ಸಂವಿಧಾನವನ್ನ ಅಲ್ಲರಿಸ್ತಾರೆ
ಸುಭಾಷ್
ಗಾಂಧಿಗೋಸ್ಕರ ನೀವು ಮಾಡ್ತಾ ಇರೋದು,
ಅವರು, ಅದ್ರ ಬಗ್ಗೆ ಮಾತಾಡಿ.
ಒಂದ್ ನಿಮಿಷ ಆಯ್ತು.
Why are bringing Rahul Gandhi here?
Subhash, yes Subhash
Why are you bringing Rahul Gandhi here?
Rahul ಗಾಂಧಿಗೋಸ್ಕರ ನೀವು ಮಾಡ್ತಾ ಇರೋದು.
because ಯಾಕೆ ಅಂತಂದ್ರೆ ಕೇಳಬೇಕು,
ಏನ್ ಕೇಳಲೇಬಾರ್ದ Rahul Gandhi ಪ್ರಶ್ನೆ ಕೇಳಬಾರ್ದ? Rahul Gandhi ಪ್ರಶ್ನೆ ಮಾಡ್ಬಾರ್ದ?
ಮೇಡಮ್, ಅಫಿಡವಿಟ್ ಹಾಕಿದ್ದಕ್ಕೆ ಚುನಾವಣಾ
ಮಾಡ್ಬೇಕು.
Is the opposition leader of the India,
ಆಯೋಗ madam, ಒಂದ್ ನಿಮಿಷ,
ಪ್ರಶ್ನೆ ಮಾಡಿ ಪಾರ್ಲಿಮೆಂಟ್ ಅಲ್ಲಿ ಯಾರು ಬೇಡ ಅಂದ್ರು?
is the opposition leader of the India. ಈ can
ಒಂದ್ ನಿಮಿಷ, ಹೌದು, ಮುಗಿಸ್ಬಿಡಿ ನೀವು ಮತ್ತೆ.
ಪಾರ್ಲಿಮೆಂಟ್ ಅಲ್ಲಿ ಮಾಡ್ಲಿ ಪ್ರಶ್ನೆ.
ಆಯ್ತು, ಒಂದ್ ನಿಮಿಷ. ಎಸ್, ವಿಪಕ್ಷ, ಒಂದ್ ನಿಮಿಷ, ವಿಪಕ್ಷ ನಾಯಕ ಪ್ರಶ್ನಿಸಬೇಕು.
ಅಫಿಡವಿಟ್
ವಿಪಕ್ಷ ನಾಯಕ ನೀತಿ ನಿಲುವುಗಳು ತಪ್ಪಾಗಿದ್ದರೆ ಪ್ರಶ್ನಿಸಬೇಕು. ಒಂದ್ ನಿಮಿಷ ಪ್ಲೀಸ್.
ಇವತ್ತು Rahul Gandhi ಪ್ರಶ್ನೆ ಮಾಡಿರೋದಕ್ಕೆ GST ಬಂದಿರೋ ಕೆಳಗಡೆ.
ನೋಡಿ ನೋಡಿ ನೋಡಿ, ನಿಮ್ ಪರವಾಗಿ ಮಾತಾಡಿದ್ರು ನಿಮ್ ಕಷ್ಟ, ನಿಮ್ ಪರವಾಗಿ ಮಾತಾಡಿದ್ರು ನಿಮ್ ಕಷ್ಟ.
ಏ
ಆಯ್ತು, ಮಾತಾಡಿ ಮಾತಾಡಿ.
ಈಗ Rahul Gandhi ಅವರು ಪ್ರಶ್ನಿಸಬೇಕು, ಯಾಕಂದ್ರೆ ವಿರೋಧ ಪಕ್ಷದ ನಾಯಕರು ಆಡಳಿತ ಪಕ್ಷವನ್ನ ಕಿವಿ ಹಿಂಡಬೇಕು. ನೀತಿ ನಿಲುವುಗಳು ತಪ್ಪಾಗಿದ್ದರೆ, ಜನವಿರೋಧಿ ಆಗಿದ್ದರೆ ಅದನ್ನ ಪ್ರಶ್ನಿಸಬೇಕು. ಚುನಾವಣಾ ಪ್ರಕ್ರಿಯೆಯಲ್ಲಿ ಅಕ್ರಮ ಆಗಿದ್ದರೆ ಅದನ್ನ ಬಯಲಿಗೆ ತರಬೇಕು. ಆದರೆ ಒಂದು ರಾಜ್ಯ ಸರ್ಕಾರವಾಗಿ ನೀವು ಒಂದು ಅಮೆಂಡ್ಮೆಂಟ್ ತಂದು ಕಾಯ್ದೆ ಮಾಡ್ತೀರಿ ಅಂತ ಅನ್ನೋದಾದರೆ, ನೀವು ಈ ರಾಜ್ಯದ ಜನರಿಗೆ ನೀವು ತೆಗೆದುಕೊಳ್ತಿರುವಂತಹ ನಿರ್ಧಾರ ಸರಿಯಾಗಿದೆ ಅಂತ ಕನ್ವಿನ್ಸ್ ಮಾಡಬೇಕು. Because ನಿಮ್ಮ ಮೇಲೆ ನಂಬಿಕೆ ಇಟ್ಟು ಅವರು ನಿಮ್ಮನ್ನು ಆಯ್ಕೆ ಮಾಡಿ ನಮ್ಮ ರೆಪ್ರೆಸೆಂಟೇಟಿವ್ ಅಂತ ಕಳುಹಿಸಿದಾಗ ನೀವು ಈ ಥರ ಒಂದು ಅಮೆಂಡ್ಮೆಂಟ್ ತಂದು ಒಂದು ಕಾಯ್ದೆಯನ್ನು ಮಾಡ್ತೀವಿ ಅಂತ ಅಂದಾಗ ಜನರಿಗೆ ಕನ್ವಿನ್ಸ್ ಮಾಡಬೇಕು. ಸಾಕ್ಷಿಗಳನ್ನು, ದಾಖಲೆಗಳನ್ನು ಮುಂದೆ ಇಟ್ಟು ನೋಡಿ EVM ಅಲ್ಲಿ ಹಿಂಗಾಗಿದೆ ಅಂತ. ಬೇರೆ ಇನ್ನು 2 ವರ್ಷ ಆಗಿಲ್ಲ EVM ಅಲ್ಲಿ ನೀವು ಗೆದ್ದು ಸರ್ಕಾರ ಮಾಡ್ತಾ ಅದೇ EVM ಮೇಲೆ ನಂಬಿಕೆ ಇಲ್ಲ ಅಂತ Ballot Paper ಹೋಗ್ತೀನಿ ಅಂದ್ರೆ ಇದು ಹಾಸ್ಯಾಸ್ಪದ.
ಅದು ಸುಗ್ರೀವಾಜ್ಞೆ ಮಾಡಕ್ ಕೊಟ್ಟಿರೋದು ಮೇಡಮ್, ಆರ್ಡಿನೆನ್ಸ್ ಅದು ಸುಗ್ರೀವಾಜ್ಞೆ ಮುಖಾಂತರ.
ನೋಡಿ ನೋಡಿ, sorry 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 sir, no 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 no
ಜನ convince ಆಗಲ್ಲ,
ಬರೀ Rahul
no no
ಆಗಲ್ಲ.
ಗಾಂಧಿಗೋಸ್ಕರ ಮಾಡ್ತಾ
no
Subhash sir,
ಇರೋದು.
no.
Subhash sir,
Next ನಾನು ಮಾತಾಡ್ಬೇಕಿತ್ತು ಆಕ್ಚುಲಿ.
sir ಕೇಳಿಸ್ತಿದ್ಯಾ ಸರ್? ಸುಭಾಷ್ ಸರ್, ನನ್ನ ಧ್ವನಿ ಕೇಳಿಸ್ತಿದ್ಯಾ ತಮಗೆ? ಇಲ್ಲ, ಅವ್ರ ವಾಯ್ಸ್ ಬರ್ತಿಲ್ಲ.
ಈಗ ಕೇಳಿಸ್ತಾ ಇದೆ
ಎಸ್, ಕೇಳಿಸ್ತಾ, ಹೇಳಿ ಸರ್ ಪ್ಲೀಸ್.
ರಾಧಾ? ನಿಮ್ ಪ್ರಶ್ನೆ ಕೇಳಿಲ್ಲ ನನಗೆ.
ಹಾ, ಪ್ರಶ್ನೆ ಸರ್ ಏನು ಅಂತಂದ್ರೆ ಸರ್, ಈಗ Rahul Gandhi ಅವರು ಆಸ್ ಅ ಅಪೋಸಿಷನ್ ಲೀಡರು ಅವರು ಅಕ್ರಮಗಳನ್ನಾಗ್ಲಿ ಅಥವಾ ನೀತಿ ನಿಲುವುಗಳನ್ನು ಟೀಕಿಸುವ ಮತ್ತು ಅಕ್ರಮಗಳನ್ನ ಬಯಲುಗಳುವಂತ ಸಂಪೂರ್ಣ ಅವರಿಗೆ ಅಧಿಕಾರ ಇದೆ ಮತ್ತು ಅವರು ಅದನ್ನೇ ಮಾಡಬೇಕು. ಆದ್ರೆ ಒಂದು ರಾಜ್ಯ ಸರ್ಕಾರ ಒಂದು ಅಮೆಂಡ್ಮೆಂಟ್ ಬಂದ್ ಮಾಡಿ ಒಂದು ಕಾಯ್ದೆನ ತರ್ತಾ ಇದ್ದಾರೆ ಅಂತಂದರೆ, ಜನ ಅವ್ರ ಮೇಲೆ ವಿಶ್ವಾಸ ಇಟ್ಟು ಅವ್ರನ್ನ ಆಯ್ಕೆ ಮಾಡಿ ಕಳುಹಿಸಿದ್ದಾರೆ ಅಂತಂದರೆ ಜನರಲ್ಲಿ ಮೊದಲು ವಿಶ್ವಾಸ ಮೂಡಿಸಬೇಕು. ಅಂತಹ ಯಾವುದೇ ಕಾರ್ಯಗಳು ನಡೆಯದೆ ಕೇವಲ Rahul Gandhi ಪ್ರಶ್ನೆ ಮಾಡಿದ್ದಾರೆ, Rahul Gandhi ಈ ವಿಚಾರದಲ್ಲಿ ಹೋರಾಟ ಮಾಡ್ತಾ ಇದ್ದಾರಂತೆ ಇಡೀ ರಾಜ್ಯ ಸರ್ಕಾರ ಜನರಿಗೆ ಏನೂ ಕನ್ವಿನ್ಸ್ ಮಾಡದೆ ಇಂಥ ಒಂದು ದೊಡ್ಡ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಮುಂದಾಗ್ತಾ ಇದೆಯಲ್ಲ, ಇದು ಒಂದು ಬಾಲಿಶವಾದಂತ ನಿರ್ಧಾರ ಅಂತ ಅನ್ಸೋದಿಲ್ವೇ?
136 ಜನ ರಿಸೈನ್ ಮಾಡ್ಬಿಟ್ಟು ಮಾಡ್ಲಿ.
ರಾಧಾ, EVM ವಿಚಾರದೊಳಗಡೆ ಈಗ ಕಾಂಗ್ರೆಸ್ನವರು ಪ್ರಶ್ನೆ ಮಾಡ್ತಾ ಇದ್ದಾರೆ, ನಂಬಿಕೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಿಂದೆ BJP ಅವರು ಪ್ರಶ್ನೆ ಮಾಡಿದ್ರು, BJP ಅವರು ಕೂಡ ನಂಬಿಕೆ ಇಲ್ಲ ಅಂತ ಹೇಳಿದ್ರು. EVM ವಿಚಾರಗಳಲ್ಲಿ ನೋಡಿ, ದೇಶದ ನಮ್ಮ ದೇಶದ ಇಲೆಕ್ಷನ್ಗಳು ಮಾತ್ರ ಅಲ್ಲ, ಜಗತ್ತಿನೊಳಗಡೆ ಎಲ್ಲ ಕಡೆಗಳಲ್ಲೂ ಏನೇನೋ ಆಗ್ತದೆ, ಯಾವ ಮುಂದುವರೆದ ದೇಶಗಳು ಯಾವ ರೀತಿ ಇಲೆಕ್ಷನ್ಗಳನ್ನು ಮಾಡ್ತಾ ಇದ್ದಾವೆ, ಅವೆಲ್ಲವನ್ನು ಕೂಡ ನಾವು ನೋಡಬೇಕು. ನಾನು ಒಂದು ಕಾಮನ್ ಸೆನ್ಸ್ ಪ್ರಶ್ನೆ ನನ್ನ ಪ್ರಕಾರ ಏನಂತಂದ್ರೆ, ಇಲ್ಲೇ ನಾನು ಏನು ಬಹಳ ದೊಡ್ಡ ತಂತ್ರಜ್ಞಾನದ ಬಗ್ಗೆ ಅರಿವು ಇರುವಂತ, ಜ್ಞಾನ ಇರುವಂತ ಮನುಷ್ಯ ಅಲ್ಲ. ಒಬ್ಬ ಕಾಮನ್ ಸೆನ್ಸ್ ಕಾಮನ್ ಮ್ಯಾನ್ ಆಗಿ ನಾನು ಹೇಳೋದೇನು ಅಂತಂದ್ರೆ, ಈ EVMಗಳನ್ನ ಮಾಡೋರು ಯಾರು? ಈ EVMಗಳನ್ನ ಮನುಷ್ಯರೇ ಮಾಡ್ತಾರೋ ಅಥವಾ ಬೇರೆ ಯಾರಾದ್ರೂ ದೇವರು ಬಂದ್ ಮಾಡ್ತಾರೋ?
ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ನಮ್ಮ ಕರ್ನಾಟಕದಲ್ಲಿ.
ಹ್ಮ್
ಮನುಷ್ಯರೇ ಮಾಡ್ತಾರೆ ತಾನೆ.
ಹ್ಮ್
ಮನುಷ್ಯರು ಮಾಡ್ತಾರಂತಂದ್ರೆ ಯಾರು EVM ಅನ್ನ ಮಾಡ್ತಾರೋ ಮನುಷ್ಯರು, ಅವ್ರಿಗೆ ಅದನ್ನ ಟ್ಯಾಂಪರ್ ಮಾಡ್ಲಿಕ್ಕೆ ಆಗಲ್ವಾ? ನಮ್ಮ ನಿಮ್ಮಂತ ಕಾಮನ್ ಮ್ಯಾನ್ಗಳಿಗೆ ಆಗ್ಲಿಕ್ಕಿಲ್ಲ, ಅಥವಾ ಯಾವ್ದೋ ಪೊಲಿಟಿಕಲ್ ಪಾರ್ಟಿಯ ರೆಪ್ರೆಸೆಂಟೇಟಿವ್ಗೆ ಆಗ್ಲಿಕ್ಕಿಲ್ಲ,
ಸರಿ, ಇದು ಸರ್
ನಮ್ಮ ಪ್ರಶ್ನೆ ನಿಮ್ಗೆ ಅರ್ಥ ಆಗಿಲ್ಲ. ನಾನು ಹೇಳುದು
ಯಾರಿಗೂ ಆಗ್ಲಿಕ್ಕಿಲ್ಲ.
ನೋ ಮೇಡಮ್ ಮೇಡಮ್ ಒಂದು ನಿಮಿಷ ಸರ್ ಸರ್
136 ಜನ ಇಲ್ಲಿ ಬಂದಿದ್ದಾರಲ್ಲ ಅದನ್ನು.
ಆದ್ರೆ ಯಾರೋ ಅದನ್ನ ತಿಳ್ಕೊಂಡವ್ರಿಗೆ, ಅದ್ರ ಎಕ್ಸ್ಪರ್ಟ್ಗಳಿಗೆ ಅದನ್ನ ಟ್ಯಾಂಪರ್ ಮಾಡಕ್ ಆಗಲ್ವಾ?
ಸರ್
ಸರ್,
ಅದೇ ಕಾರಣಕ್ಕೇನೆ
ಸರ್
ಪ್ರಶ್ನೆ ನಿಮ್ಗೆ ಅರ್ಥ
ಇವತ್ತು
ನನಗೆ ಯಾಕೋ
ಆಗಿಲ್ಲ
ಬೇರೆ ಬೇರೆ ದೇಶದೊಳಗಡೆ
ಇದು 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 ಸರ್, ನನಗೆ
ಸರ್,
ಜನ
ಯಾಕೋ
ನಮ್ಮ ಪ್ರಶ್ನೆ ನಿಮ್ಗೆ ಅರ್ಥ
EVMಗಳಿಂದ
ಒಂದು ನಿಮಿಷ
ಆಗಿಲ್ಲ.
ದೂರ ಸರಿದಿದ್ದಾರೆ.
ಸರ್, ಒಂದು ನಿಮಿಷ, ಒಂದು ನಿಮಿಷ ಸುಭಾಷ್ ಸರ್. ಈಗ ನೀವು ಹೌದು, ಮನುಷ್ಯರೇ ಮಾಡಿರುವಾಗ ಮನುಷ್ಯರೇ ಅದನ್ನ ಟ್ಯಾಂಪರ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿರೋ ಪ್ರಶ್ನೆ ಹೆಂಗಿದೆ ಅಂದ್ರೆ, ಸಾಯ್ತೀವಂತ ಗೊತ್ತಿದ್ರು ಕೂಡ ಪ್ರತಿ ಕ್ಷಣ ಬದುಕ್ತೀವಿ ಸರ್, ಹಂಗಂತ ಬದುಕದನ್ನೇ ಬಿಟ್ಬಿಡಕ್ಕಾಗತ್ತಾ ಸಾಯ್ತೀವಿ ಅಂತ?
ಇಲ್ಲ,
ಸೊ ಹಂಗಿದೆ ಸರ್ ಅದು.
ನಾನು ನನ್ನ ಪ್ರಶ್ನೆ ಏನು ಅಂತಂದ್ರೆ, ಜಗತ್ತಿನ ಮುಂದುವರೆದ ರಾಷ್ಟ್ರಗಳು ಎಲ್ಲವೂ ಕೂಡ Ballot Paper ಚುನಾವಣೆ ಮಾಡ್ತಿದ್ದಾರೆ.
ಎಲ್ಲವೂ ಇಲ್ಲ ಸರ್, ಈಗ ಮತ್ತೆ ಬ್ಯಾಕ್ ಟು
ಒಂದ್ ನಿಮಿಷ, ನಾನು ಅದನ್ನೇ ಮಾತಾಡಕ್ ಬಂದೆ ಮೇಡಮ್. ನಾನು ಅದಕ್ಕೆ ಮಾತಾಡಕ್ ಕೊಟ್ರೆ ನಾನು ಹೇಳ್ತೀನಿ ಅವರಿಗೆ.
ಮಾಡ್ತಾ ಇದ್ದಾರೆ. ಒಂದು ಎರಡನೇದು ಪಾಯಿಂಟ್ ಇಂಪಾರ್ಟೆಂಟ್ ಏನು ಅಂತಂದ್ರೆ, ನೋಡಿ, ಡೆಮೋಕ್ರಸಿ ಒಳಗಡೆ ಇಲೆಕ್ಷನ್ ಪ್ರಾಸೆಸ್ ಮೇಲಿನ ನಂಬಿಕೆಗಿಂತ ದೊಡ್ಡದಾದಂಥದ್ದು ಬೇರೆ ಏನೂ ಇಲ್ಲ. ನಿಮಗೆ ನಂಬಿಕೆ ಜನಗಳಿಗೆ.
ಕರೆಕ್ಟ್.